13 ವರ್ಷಗಳಿಂದ ಒಂದಷ್ಟು ದೊಡ್ಡ ಮಟ್ಟದ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೆವು. ಆದರೆ ಇಲ್ಲಿ ತನಕ ನ್ಯಾಯ ಮರೀಚಿಕೆಯಾಗಿ ಉಳಿದಿದೆ. ಇವತ್ತು ನ್ಯಾಯಾಂಗದ ಒಳಗಿನಿಂದಲೇ ಒಂದು ಟೀಮ್ ಬಂದು ಕಳೆದ 20-22 ದಿವಸದಿಂದ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತಿದ್ದಂತೇಳಿ ನಾವು ಫುಲ್ ಗಮನಿಸ್ತಾ ಇದ್ದೇವೆ ಅದನ್ನು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ದಿವಸ ದಿವಸ ಎಲ್ಲೆಲ್ಲಿ ಕಂಪ್ಲೇಂಟ್ ಅನ್ನು ಮಾಡ್ತಾ ಇದ್ದಾರೆ, ಕೋರ್ಟ್ಗೆ ಯಾವ ರೀತಿಯಲ್ಲಿ ಅಪ್ರೋಚ್ ಆಗ್ತಾ ಇದ್ದಾರೆ ಅವರು, ಪೊಲೀಸ್ ಇಲಾಖೆಯನ್ನು ಯಾವ ರೀತಿ ಅಪ್ರೋಚ್ ಆಗ್ತಾ ಇದ್ದಾರೆ, ಜಿಲ್ಲೆಯ SP ಅವರಿಗೆ ಯಾವ ರೀತಿಯ ಕಂಪ್ಲೇಂಟ್ ಅನ್ನು ಕೊಡ್ತಾ ಇದ್ದಾರೆ, ಇದರನ್ನೆಲ್ಲವನ್ನು ನಾವು ಜಿಲ್ಲೆಯ SP ಅವರು ಸಾಮಾಜಿಕವಾಗಿ ಅದನ್ನು ತಿಳಿಸ್ತಾ ಇದ್ದಾರೆ. ಇದೊಂದು ಒಳ್ಳೆಯ ರೀತಿಯ ಬೆಳವಣಿಗೆ ಅನ್ನಿಸ್ತದೆ ನಮಗೆ. ಆದರೆ ಅದರ ಮಧ್ಯದಲ್ಲಿ ಕೂಡ ಯಾರೋ ಒಬ್ಬ ಬಂದು ಈ ಪ್ರಕರಣದಲ್ಲಿ ನಾನು ಎಷ್ಟೋ ಸಾವಿರ ಹೆಣಗಳನ್ನು ನೋಡಿದ್ದೇನೆ, ನಾನು ಅದನ್ನು ಎತ್ತಿಕೊಡ್ತೇನೆ ಅಂತ ಹೇಳಿ ಅರ್ಜಿ ಹಾಕಿದ್ರು ಕೂಡ ಒಂದು ಸುಮೋಟೋ ಕೇಸ್ ದಾಖಲು ಮಾಡದಂತ ಒಂದು ಪರಿಸ್ಥಿತಿ ಈ ರಾಜ್ಯದ ಕಾನೂನಿನಲ್ಲಿ ಆಗಲಿ, ಒಂದು ಪೊಲೀಸ್ ಇಲಾಖೆಗಳಲ್ಲಿ ಆಗಲಿ, ಸರ್ಕಾರದಲ್ಲಿ ಆಗಲಿ ಇನ್ನು ಯೋಚನೆ ಬಂದಿಲ್ಲ ಅಂತ ಹೇಳಿದ್ರೆ ಒಂದು ದೊಡ್ಡ ನೋವಿನ ಸಂಗತಿ ಅಂತ ಹೇಳಿದ್ರೆ, ಏನು ವೇದಾವಲ್ಲಿ ಪ್ರಕರಣದಿಂದ ಹಿಡಿದು ಇವತ್ತು ಸೌಜನ್ಯನ ಪ್ರಕರಣದವರೆಗೆ ಏನು ಸುಮ್ಮನೆ ಕೂತಿದ್ದಾರೋ ಎಲ್ಲವನ್ನು ಮುಚ್ಚಿ, ಅದೇ ರೀತಿ ಇವತ್ತೊಂದು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇರುವಂತ ಒಂದು ದೊಡ್ಡ ಟೀಮು KV ಧನಂಜಯರು ಅಂತ ಹೇಳಿದ್ರೆ ಸಾಮಾನ್ಯ ಟೀಮ್ ಅಲ್ಲ. ಈ ದೇಶದ ಎಷ್ಟೋ ಭ್ರಷ್ಟ ರಾಜಕಾರಣಿಗಳಿಗೆ ಜೈಲಿನ ದ್ವಾರವನ್ನು ತೋರಿಸಿದಂತ ಒಂದು ವಕೀಲರ ದೊಡ್ಡ ತಂಡ ಅದು. ನಾನು ಅದನ್ನು ಗಮನಿಸ್ತಾ ಇದ್ದೇನೆ, ಕಳೆದ 21 ದಿವಸಗಳಿಂದ ಗಮನಿಸ್ತಾ ಇದ್ದೇನೆ. ಈ ಸಲ ಸೌಜನ್ಯನಿಗೆ ಮತ್ತು ಬಾಕಿ ಎಲ್ಲ ಇದಕ್ಕೂ ವೇದವಲ್ಲಿ ಪದ್ಮಲತನಿಗೂ ನ್ಯಾಯ ಸಿಗಬಹುದು ಅನ್ನುವಂಥ ದೃಷ್ಟಿಯಿಂದ ನಾವು ಯೋಚನೆ ಮಾಡ್ತಾ ಕೂತ್ರೆ, ಈಗ ಬರುವಂತ 21 ದಿವಸಗಳಿಂದ ನಾಳೆ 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 ಅಂತ ಹೇಳಿ ನಾವು ಮತ್ತೆ ಈ ಪ್ರಕಾರವಾಗಿ ಸನ್ಮಾನ್ಯ KV Dhananjaya sir ನಾವು ಭೇಟಿಯಾದವು. ನಿನ್ನೆ ಮೊನ್ನೆಯಲ್ಲಿ ನಾವು ಮಾತಾಡಬೇಕಾದ್ರೆ ಅವ್ರು ಹೇಳಿದ್ರು, ಇದು ಇನ್ನೂ ಏನೋ ನೀವು ಇಷ್ಟು ವರ್ಷದಿಂದ ಹೋರಾಟ ಮಾಡಿದ್ರಿ, ನಾವು ಕಾನೂನಿನ ಹೋರಾಟ ಮಾಡಿದ್ರು ಕೂಡ ಒಂದು ಜಟಿಲವಾಗಿ ಈ ವ್ಯವಸ್ಥೆ ನಡೀತಾ ಇದೆ, ಇದಕ್ಕೆ ಸಾರ್ವಜನಿಕರು ಕೂಡ ಒಂದು ನಿಮ್ಮ ಒಂದು ಏನು ಸೌಜನ್ಯ ಹೋರಾಟಗಾರರ ಒಂದು ಬೆಂಬಲವೂ ಕೂಡ ನಮಗೆ ಬೇಕು ಅನ್ನುವಂಥ ಒಂದು ಮನವಿಯನ್ನು ನಮ್ಮ ಹತ್ರ ಮಾಡಿದ್ರು ನಿನ್ನೆ. ಆ ಪ್ರಯುಕ್ತವೇ ನಾವು ಹೇಳುವಂಥದ್ದು, ಮುಂದಿನ ದಿನಗಳಲ್ಲಿ ಎಲ್ಲಿಯೂ ಕೂಡ ಕಾನೂನಿನ ವ್ಯವಸ್ಥೆಯಲ್ಲಿ ನಮಗೆ ಜಾಗ ಇಲ್ಲ ಅಂತ ಹೇಳಿದ್ರೆ, ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇಟ್ಕೊಂಡೇ ನಾವು ಏನು ಒಂದು ದೊಡ್ಡ ಮಟ್ಟದ ಲಕ್ಷಾಂತರ ಜನರು ಇವತ್ತು ಈ ವಕೀಲರ ತಂಡದ ಒಟ್ಟಿಗೆ ಸೇರ್ಕೊಂಡು ಆದಷ್ಟು ಬೇಗ ಏನು ಕಾನೂನು ರೀತಿಯಲ್ಲಿ ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಜನಗಳ ಒಂದು ತೀರ್ಮಾನ ಯಾವ ರೀತಿ ಇದೆ, ನಾವೇನು ಮಾತಾಡಿದ್ರೆ ಸುಮ್ಮನೆ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಒಂದೊಂದು ಟೀಮ್ ಕೆಲಸ ಮಾಡುವಾಗ ನಾವು ಸುಮ್ಮನೆ ಇರುವುದು ಲೇಸು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇವತ್ತು ವಕೀಲರ ತಂಡ ದಾಖಲೆಯನ್ನು ಅಲ್ಲಿ ಕೊಡ್ತಾ ಇದ್ದಾರೆ. ಇಷ್ಟು ಯಾರು ಒಬ್ಬ ಹೆಣ ಎತ್ತು ಊತವ ಹೇಳ್ತಾನೆ, ಅತ್ಯಾಚಾರದ ಹೆಣ್ಮಕ್ಕಳಿದ್ದು, ಅಪ್ರೂಪ್ತ ಹೆಣ್ಣು ಮಕ್ಕಳಿದ್ದು, ವೃದ್ಧರಿದ್ದು, ಭಿಕ್ಷುಕರಿದ್ದು, ನಾನ್ ತೆಗೆದು ಕೊಡ್ತೇನೆ ಮುಂದೆ ಬಂದ್ರೆ ಇಷ್ಟ ತನಕ ಸುಮ್ಮನೆ ಕೂತಿದೆ ಅಂತ ಹೇಳಿದ್ರೆ ನಾನು ಹೇಳೋದು ಈ ದೇಶದ ಕಾನೂನಿನ ವ್ಯವಸ್ಥೆ ಸತ್ತಿದೆ ಅಂತ ಕೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಇವತ್ತು ಒಂದು ವಕೀಲರ ತಂಡ KV Dhananjaya ಅಂತ ಹೇಳಿದ್ರೆ ಹೈಕೋರ್ಟ್ ವಕೀಲರು ಇರ್ಬೋದು, ಸುಪ್ರೀಂ ಕೋರ್ಟ್ ಅಲ್ಲಿ KV Dhananjaya ಅಂತ ಹೇಳಿದ್ರೆ ಎಲ್ರಿಗೂ ಚಿರಪರಿಚಿತ ಅವರು. ಸಿಕ್ಕಾಪಟ್ಟೆ ಸಮಾಜಕ್ಕೆ ಸಾರ್ವಜನಿಕವಾಗಿ ಅವರ ಕ್ಲೈಂಟ್ಗಳಿಗೆ ನ್ಯಾಯದಾನವನ್ನು ಮಾಡಿದಂತ ದೊಡ್ಡ ಹೆಸರಿರುವಂತ ಟೀಮು. ಇವರು ಹೋರಾಟ ಮಾಡಿದಾಗಲೂ ಕೂಡ ಯಾವುದೇ ಈ ಕಾರ್ಯಾಂಗದ ವ್ಯವಸ್ಥೆ ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ರಸ್ತೆಗೆ ಬೀದಿಗೆ ಇಳಿದು ಹೋರಾಟ ಮಾಡಬೇಕಾಗ್ತದೆ. ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ನಾವು. ಕೂತ್ಕೊಂಡದ್ದು ಜಾಸ್ತಿ ಆಯ್ತು. ಈ ದೇಶದ ಕಾನೂನಿಗೆ ನಾವು ಮನವಿಯನ್ನು ಮಾಡ್ತೇವೆ. ಈ ಭ್ರಷ್ಟ ರಾಜಕಾರಣಿಗಳ ಹತ್ರ ಮನವಿಯನ್ನು ಮಾಡ್ತೇನೆ, ಈ ಸರ್ಕಾರಗಳಿಗೆ ಮನವಿಯನ್ನು ಮಾಡ್ತೇನೆ. 21 ದಿವಸದಿಂದ ಈ ವಕೀಲರ ತಂಡ ಹೋರಾಟವನ್ನು ಮಾಡ್ತಾ ಇದೆ. ಏನು ಕೈಕಟ್ಟಿ ಕೂತಿದ್ದೀರಾ? ನಮ್ಮಂತ ದೀನ ದಲಿತರು, ಬಡವರು ಒಂದು ಸೌಜನ್ಯನ ಪರ ಹೋರಾಟ ಮಾಡಿದವರ 21 ದಿವಸದಿಂದ ಆ ಹೋರಾಟವನ್ನು ನೋಡ್ತಾನೆ ಬರ್ತಾ ಇದ್ದೇವೆ. ದಿನ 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 ಜಟಿಲ ಮಾಡ್ತಾ ಇದ್ದೀರಿ. ಈ ದೇವಸ್ಥಾನ, ಈ ದೇಶದಲ್ಲಿ ಸ್ವತಂತ್ರ ಬಂದ ಮೇಲೆ ಪ್ರಜಾಪ್ರಭುತ್ವಕ್ಕೆ ಒಂದು ಮನ್ನಣೆ ಇದೆ. ಇವತ್ತು ಪ್ರಜಾಪ್ರಭುತ್ವಕ್ಕೆ ಏನು ಇದಿಲ್ವ, ಬೆಲೆ ಇಲ್ವ? ಹಾಗಾದ್ರೆ ಪ್ರಜೆಗಳೇ ಎದ್ದು ಈ ನ್ಯಾಯವನ್ನು ಕೇಳುವಂತ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಆಗ್ತದೆ. ಆದಷ್ಟು ಬೇಗ ಇಡೀ ರಾಜ್ಯದ, ಇಡೀ ರಾಷ್ಟ್ರದ ಎಲ್ಲಾ ಸೌಜನ್ಯ ಪರ ಹೋರಾಟಗಾರರ ಹತ್ರ ನಾನು ಮನವಿ ಮಾಡ್ತೇನೆ. ಯಾವುದೋ ಹೊತ್ತಿನಲ್ಲಿ ನಾವು ಕರೆಯನ್ನು ಕೊಡ್ತೇವೆ, ಯಾವುದೋ ಹೊತ್ತಿನಲ್ಲಿ ಕರೆಯನ್ನು ಕೊಡ್ತೇವೆ. ಇಡೀ ರಾಜ್ಯ, ಇಡೀ ದೇಶದ ಸೌಜನ್ಯ ಪರ ಹೋರಾಟಗಾರರು ಬೆಳ್ತಂಗಡಿಯಲ್ಲಿ ಹಾಜರಾಗಿರ್ಬೇಕು. ಬೆಳ್ತಂಗಡಿಯಲ್ಲಿ ನಾವು ಪ್ರಾಣ ತ್ಯಾಗಕ್ಕೂ ಸಿದ್ಧ ಇದ್ದೇವೆ. ಯಾವತ್ತು ಯಾವ ಕಾನೂನಿನ ಪರವಾದ ಹೋರಾಟಕ್ಕೆ ಮನ್ನಣೆ ಕೊಡುವುದಿಲ್ಲ ನೀವು ಅಂತ ಹೇಳಿದ್ರೆ ನಾವೇನು ಷಂಡರ? ನಾವು ಸ್ವತಂತ್ರ ಭಾರತದಲ್ಲಿ ಬದುಕುವುದು ತಪ್ಪ? ನಾವು ತಪ್ಪೇನ್ರಿ? ನಾವು ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಈ ದೇಶದ, ಈ ರಾಜ್ಯದ ಎಲ್ಲಾ ಜಿಲ್ಲೆಗಳ ಸೌಜನ್ಯ ಪರ ಹೋರಾಟಗಾರರಿಗೆ ಸೌಜನ್ಯ ಪರ ಹೋರಾಟದ ಒಂದು ಸಂದೇಶ ಯಾವುದೇ ಹೊತ್ತಿನಲ್ಲಿ ಬರ್ಬೋದು. ಎಲ್ಲರೂ ಕೂಡ ಶಾಂತಿಯುತ ಹೋರಾಟಕ್ಕೆ ಬೆಳ್ತಂಗಡಿ ತಾಲೂಕಿನಲ್ಲಿ ಒಟ್ಟಿಗೆ ಆಗ್ಬೇಕು. ಇಲ್ಲಾದ್ರೆ ಈ ಒಂದು ಸರ್ಕಾರ, ಇಲಾಖೆಗಳು ಆದಷ್ಟು ಬೇಗ ಯಾರು ಆ ಬಾಡಿ ತೆಗೆದು ಕೊಡ್ತಾನೆ ಅಂತ ಹೇಳಿದಾನೆ ಅವನನ್ನು ತಂದು 164 ಸ್ಟೇಟ್ಮೆಂಟ್ ಮಾಡಿಸಿ ಸ್ಥಳಕ್ಕೆ ಹೋಗಿ ಎಲ್ಲವನ್ನು ಉತ್ಖನನ ಮಾಡಿ ಎಲ್ಲ ಸಾವಿರಾರು ಕಲೆಬರಗಳನ್ನು ಹೊರಗೆ ತೆಗೆದು ಇಡೀ ಸಮಾಜಕ್ಕೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಮನವಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಇದು ನಮ್ಮ ಬೇಡಿಕೆ ಇರುವಂತದ್ದು.
ಇದರ ಒಂದು ಮುಂದುವರಿದ ಭಾಗವಾಗಿ ನಿನ್ನೆ ಸತ್ಯಾಸತ್ಯತೆಯನ್ನ ಪಾರದರ್ಶಕವಾಗಿ ಜನರಿಗೆ ಮುಟ್ಟಿಸುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಂತ, ನಿರಂತರ ಪ್ರಯತ್ನ ಮಾಡ್ತಾ ಇದ್ದಂತಹ ನಮ್ಮ Kudla rampage YouTube ಇರ್ಬೋದು, ಸಂಚಾರಿ ಸ್ಟುಡಿಯೋ ಯೂಟ್ಯೂಬ್ ಇರ್ಬೋದು, ಮತ್ತೆ ಈ ದಿನ .com ಏನಿದೆ ಅವು ಎಲ್ಲವುಗಳನ್ನು ಕೂಡ ಆ ವಿಡಿಯೋಗಳನ್ನ ಮತ್ತು ಚಾನಲ್ನೇ ಬ್ಲಾಕ್ ಮಾಡುವಂತಹ ಕೆಲಸ ನಡೆದಿದೆ. ಇದು ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ಅಧಿಕಾರಿಗಳು, ನ್ಯಾಯಾಧೀಶರು ಇದನ್ನು ಗಮನದಲ್ಲಿಟ್ಕೋಬೇಕು. ಏಕಾಏಕಿ ರಾತ್ರೋರಾತ್ರಿ ಆದೇಶ ಹೊರಡಿಸಿ ಅದನ್ನ ಬ್ಲಾಕ್ ಮಾಡಿಸೋದ್ರಿಂದ ನೀವು ಕೂಡ ಇದರಲ್ಲಿ ಭಾಗಿಯಾಗಿದ್ದೀರಿ. ಈ ಸಂಚಿನಲ್ಲಿ ಈ ಅತ್ಯಾಚಾರಿಗಳನ್ನ, ಕೊಲೆಗಡಕರನ್ನ ರಕ್ಷಣೆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ನೀವು ಕೂಡ ಸಂಚಿನಲ್ಲಿ ಭಾಗಿಯಾಗಿದ್ದೀರಿ ಅಂತಾನೆ ನಾವು ಭಾವಿಸ್ತೇವೆ. ಆ ನಂತರ ಅವೆಲ್ಲಾ ಚಾನೆಲ್ಗಳು ಈಗ ಕಾನೂನು ಹೋರಾಟ ಅದಕ್ಕೂ ಕೂಡ ನಾವು ಕೈಗೊಂಡಿದ್ದೇವೆ. ಆನಂತರ ಇನ್ನೊಂದು ಪ್ರಯತ್ನ ಒಳಸಂಚು ನಡೀತಾ ಇದೆ. ಏನು ಅಂತ ಹೇಳಿದ್ರೆ, ನಾನು ಬಹಳ ಪೊಲೀಸ್ ಇಲಾಖೆಯ ಗಮನಕ್ಕೆ ನಾನು ತರ್ತಾ ಇದ್ದೀನಿ ಮತ್ತು ಸಾರ್ವಜನಿಕರ ಗಮನಕ್ಕೂ ಕೂಡ. ಅಂದ್ರೆ ಒಂದು 200 ಗ್ರೂಪ್ಗಳಿದೆ. ಆನಂತರ ಸಾಮಾಜಿಕ ಮತ್ತು ಬಲಿಷ್ಠ ಸಾಮಾಜಿಕ ಮಾಧ್ಯಮ ತಾಣ ಇದೆ. ಆದ್ರೆ ಇಲ್ಲಿ ನಾವು ಯಾರನ್ನು ಕೂಡ ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ. ಸೌಜನ್ಯ ಹೋರಾಟಗಾರರು ಅಂತ ಹೇಳಿ ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ. ಕೆಲವೊಂದಿಷ್ಟು ಜನ ಆ ಅತ್ಯಾಚಾರಿಗಳ ಧರ್ಮೋದ್ಯಮಿ ಕುಟುಂಬ ನಡೆಸ್ತಾ ಇರುವಂತಹ ಒಂದು IT cell, ಆ ನಂತರ ಏನೋ ಒಂದು ಇದನ್ನ ಮಾಡ್ಕೊಂಡಿದ್ದಾರೆ ಅವರು, call centre type, fake call ಮಾಡೋದು, ಹೆದರ್ಸೋದು. ಇನ್ನು ನಮ್ಮ ಗ್ರೂಪ್ನಲ್ಲಿನೇ ಬಂದು ಈ ಶಾಂತಿ ಭಂಗ ಮಾಡುವಂತಹ, ಅರಾಜಕತೆ ಸೃಷ್ಟಿ ಮಾಡುವಂತಹ, ಹಿಂಸೆಗೆ ಪ್ರಚೋದನೆ ಮಾಡುವಂತಹ ಮೆಸೇಜ್ಗಳನ್ನು ಕೂಡ ಹಾಕ್ತಾ ಇದ್ದಾರೆ ಮತ್ತು ಅಶ್ಲೀಲ ಪದಗಳನ್ನ ಬೈತಾ ಇದ್ದಾರೆ. ನಾವು ಯಾರು ಕೂಡ ಸೌಜನ್ಯ ಹೋರಾಟಗಾರರು, ಸೌಜನ್ಯ ಸಮಿತಿ ಈ ತರ ಅಶ್ಲೀಲ ಪದಗಳನ್ನ ನಾವೆಷ್ಟೋ ಸಾರಿ ಹೇಳಿದೀವಿ. ಆ ಅತ್ಯಾಚಾರಿಗಳ ಹೆಣ್ಮಕ್ಳಿಗೂ ಕೂಡ ಬೈಬೇಡಿ, ಅದು ನಮ್ಮ ನಿಯಮ ಅಲ್ಲ, ಅದು ನಮ್ಮ ನೀತಿ ಅಲ್ಲ. ಕೆಲವೊಬ್ರು ಬೇಕು ಅಂತಲೇ ಬೈತಾ ಇರ್ತಾರೆ, ಅದಕ್ಕೂ ನಮಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಯಾರಾದರೂ ಅರಾಜಕತೆ ಸೃಷ್ಟಿ ಮಾಡುವಂಥದ್ದು, ನಾವು ಕಲ್ಲೆಸಿತೀವಿ, ನಾವು ಅದನ್ನ ಮಾಡ್ತೀವಿ ಅಂತೇಳಿ ಸುಳ್ಳು ಏನು ಮೆಸೇಜ್ಗಳನ್ನ ಹಾಕ್ತಾ ಇದ್ದಾರೆ. ಖಂಡಿತ ಪೊಲೀಸ್ ಇಲಾಖೆ ಅಂತವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬಹುದು. ನಾವು ಏನೇ ಇದ್ರೂ ಕೂಡ ಸಾಂವಿಧಾನಿಕ ಹೋರಾಟಕ್ಕೆ ಮಾತ್ರ ಮನ್ನಣೆ ಇದೆ, ಕಾನೂನಿನ ಸುಪರ್ದಿಯಲ್ಲಿ ಮಾತ್ರ ಮನ್ನಣೆ ಇದೆ ಹೊರತು ಇನ್ ಯಾರೋ ನಾ ಸೌಜನ್ಯ ಹೋರಾಟಗಾರ ಅಂತ ಹೇಳ್ಕೊಂಡು ಏನೋ ವ್ಯವಹಾರ ಮಾಡಿದ್ರು, ದಂಧೆ ಮಾಡಿದ್ರು, ಆ ನಂತರ ಅರಾಜಕತೆ ಸೃಷ್ಟಿ ಮಾಡುವಂತ ಮೆಸೇಜ್ಗಳನ್ನ, ಪೋಸ್ಟ್ಗಳನ್ನ ಹಾಕಿದ್ರೆ ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ದಯವಿಟ್ಟು ವಾಟ್ಸಪ್ ಅಡ್ಮಿನ್ ದಯವಿಟ್ಟು ಅವ್ರನ್ನ ದೂರ ಇಡಿ, ದೂರ. ಯಾಕಂದ್ರೆ ಒಂದು ಅವರೇ ಒಂದು ಮೆಸೇಜ್, ಅವರವರೇ ಮೆಸೇಜ್ ಹಾಕೊಂಡು ಒಂದು ಸ್ಕ್ರೀನ್ ಶಾಟ್ ಹೊಡೆದು ನೋಡಿ ಅರಾಜಕತೆ ಮಾಡ್ತಾ ಇದ್ದಾರೆ ಅಂತ ಹಾಕುವಂತ ಸಂದರ್ಭ ಇದೆ. ಹಿಂದೆ ಅದೇ ರೀತಿ ಒಂದು ಫೇಕ್ ವಾಟ್ಸಪ್ ಚಾಟ್ ನಿಂದ ಹಿಡ್ಕೊಂಡನೆ ಸೌಜನ್ಯ 6ನೇ ತಾರೀಕಿನ, ಏಪ್ರಿಲ್ 6ನೇ ತಾರೀಕಿನ ವಾಟ್ಸಪ್ ಚಾಟ್ ಅನ್ನ ತೋರಿಸಿ ಒಂದು ಫೇಕ್, ಅದು ಒಂದು ಸುಳ್ಳು ಮಾಹಿತಿಯನ್ನ ಕೊಟ್ಟು ಹೋರಾಟ ನಿಲ್ಲಿಸುವಂತ ಒಂದು ಕುತಂತ್ರವನ್ನ ಮಾಡಿದ್ರು. ಆ ದಾರಿ ಬಿಟ್ಟು ಬೇರೆ ಏನೂ ಇಲ್ಲ, ಬರೀ ಕುತಂತ್ರ ಇಷ್ಟೇ ಇದೆ. ಆದ್ರೆ ನಾನು ಪೂರ್ತಿಯಾಗಿ ಸಮಾಜದ ಗಮನಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗಮನಕ್ಕೆ ತರ್ತಾ ಇದ್ದೇನೆ. ಆ ತರ ಏನೇ ಮಾಡಿದ್ರು ಕೂಡ ಮುಕ್ತವಾಗಿ ಪೊಲೀಸರು ಅವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬಹುದು. ಹಾಗಾಗಿ 3ನೇ ತಾರೀಕಿಗೆ, ಜುಲೈ 3ನೇ ತಾರೀಕಿಗೆ ಬೆಂಗಳೂರಿನ ಇಬ್ಬರು ಖ್ಯಾತ ಯುವ ವಕೀಲರು ಧರ್ಮಸ್ಥಳದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಒಬ್ಬ ವ್ಯಕ್ತಿ ನೂರಾರು ಶವಗಳನ್ನು ಅತ್ಯಾಚಾರ, ಕೊಲೆ ಅದರಿಂದ ಈಡಾಗಿರುವಂತಹ ಸಂಶಯಾಸ್ಪದ ಶವಗಳನ್ನು ನಾನು ಹೂತಾಕಿದ್ದೇನೆ ಅಂತ ಹೇಳಿ ಆ ಒಂದು ಪತ್ರ ಸಾಮಾಜಿಕ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾ ಇರ್ಬೋದು ಮತ್ತು ಅನೇಕ ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ಒಂದು ದೊಡ್ಡ ಮಟ್ಟದ ಸಂಚಲನವನ್ನು ಮೂಡಿಸ್ತು. ಇದಾದ ನಂತರ ನಿರಂತರವಾಗಿ ಪ್ರಕ್ರಿಯೆಗಳು ನಡೀತಾ ಹೋದವು. ಪ್ರಾರಂಭದಲ್ಲಿ ಆ ಏನೋ ಒಂದು ಲೆಟರ್ ಹರಿದಾಡ್ತಾ ಇತ್ತು, ಅದೊಂದು ಫೇಕ್ ಇರ್ಬೋದು ಅಂತ ಕೆಲವೊಬ್ಬರು ಸಂಶಯನ ವ್ಯಕ್ತಪಡಿಸ್ತಾ ಇದ್ರು. ಆದರೆ ಅದನ್ನ ದೃಢೀಕರಣ ಮಾಡೋದಕ್ಕೆ ಸ್ವತಃ ಆ ಒಂದು ಬೆಂಗಳೂರಿನಿಂದ ವಕೀಲರ ನಿಯೋಗವೇ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ SP ಅವರ ಕಚೇರಿಗೆ, ಜಿಲ್ಲಾ SP ಕಚೇರಿಗೆ ಭೇಟಿ ನೀಡಿ ಅದಕ್ಕೆ ಬೇಕಾದಂಥ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅಂತ ನಾವು ತಿಳ್ಪಟ್ವಿ. ಆನಂತರ ಆ ಥರ ಒಂದು ಪತ್ರ ಬಂದಿದ್ದು ನಿಜ ಮತ್ತು ಅಡ್ವೊಕೇಟ್ಗಳು ಕೂಡ ಬಂದಿದ್ದಾರೆ ಅಂತ ಹೇಳಿ ಸ್ವತಃ ಪೊಲೀಸ್ ವರಿಷ್ಠರ ಕಚೇರಿಯಿಂದನೇ ಪತ್ರಿಕಾ ಪ್ರಕಟಣೆಗಳು ಬಂದು ಅದಾದ ನಂತರ ಒಂದು FIR ಕೂಡ ದಾಖಲಾಯಿತು. ಇದು ಈ ಇಡೀ ಪ್ರಕ್ರಿಯೆ ಏನಾಗಿದೆ, ಬರೀ ನಮ್ಮ ರಾಜ್ಯ ಅಲ್ಲ, ದೇಶ ಅಲ್ಲ, ಜಗತ್ತಿನಾದ್ಯಂತ ಅತ್ಯಂತ ಸಂಚಲನವನ್ನ ಮೂಡಿಸಿದೆ. ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಇರತಕ್ಕಂತಹ ಕನ್ನಡಿಗರು ಕೂಡ ಇದ್ರ ಬಗ್ಗೆ ನಮ್ಗೆ ಕೇಳ್ತಾ ಇದ್ದಾರೆ, ಮಾಧ್ಯಮದವರು ಕೂಡ ಸೌಜನ್ಯ ಹೋರಾಟಗಾರರಿಗೆ ಕೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಇಲ್ಲಿ ನಡ್ತಕ್ಕಂತಹ ಸೌಜನ್ಯ ನ್ಯಾಯದ ಹೋರಾಟ ಇರ್ಬೋದು, ವೇದವಲ್ಲಿ ಪ್ರಕರಣ, ಪದ್ಮಲತಾ ಪ್ರಕರಣ, ಆನೆ ಮಾವುತ ಪ್ರಕರಣ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದ್ದು ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ತಂಡ. ಸುಮಾರು ಜನ ಪತ್ರಕರ್ತರು ಕೇಳಿದ್ರು, ನೀವು ಯಾಕೆ ಸುಮ್ಮನೆ ಇದ್ದೀರಿ, ಇಷ್ಟೊಂದು ಸಂಚಲನವನ್ನ ಮೂಡಿಸಿದೆ. ಸಹಜವಾಗಿ ಯಾಕಂತ ಹೇಳಿದ್ರೆ ಅದನ್ನ ಆ ಮಾಹಿತಿಗಳನ್ನ ಕೇಳಿಬಿಟ್ರೆ ಈ ರಕ್ತ ಪ್ರತಿಯೊಬ್ಬ ನಾಗರಿಕರು ಕೂಡ ಆಕ್ರೋಶದಿಂದ ಪ್ರತಿಯೊಬ್ಬರ ರಕ್ತ ಕುದಿತಾ ಇದೆ. ಯಾಕಂದ್ರೆ ಅವನು ಹೇಳಿದ್ದು ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ, ಅತ್ಯಾಚಾರ ಕೊಲೆಯಿಂದ ಒಳಗಾದಂತ ಇವ್ರನ್ನ ನಾವು ಹೂತು ಹಾಕಿದ್ದೇವೆ, ಆನಂತರ ಭಿಕ್ಷುಕರನ್ನ ನಾನು ಹೂತು ಹಾಕಿದ್ದೇನೆ, ಕೊಲೆ ಮಾಡಲಾಗಿದೆ. ಅದು ಕಂಪ್ಲೇಂಟ್ ನೋಡಿಬಿಟ್ರೆ ನಿಜವಾಗಲೂ ಯಾರಿಗೂ ಕೂಡ ನಿದ್ದೆ ಬರ್ತಾ ಇಲ್ಲ.
ಹೀಗಾಗಿ ಸ್ಪಷ್ಟೀಕರಣ ಕೇಳ್ತಾ ಇದ್ದಾರೆ, ನೀವು ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೀರಾ, ಯಾಕೆ ಮಾತಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಅದರ ಸಲುವಾಗಿ ಸ್ಪಷ್ಟೀಕರಣ ಕೊಡೋದಕ್ಕೆ ಮತ್ತೆ ನಮ್ಮ ನಡೆ ಏನು ಅದರ ಬಗ್ಗೆ ಸಾರ್ವಜನಿಕರ ಗಮನಕ್ಕೆ ತರೋದಕ್ಕೆ ಇವತ್ತು ಲೈವ್ನಲ್ಲಿ ಬಂದು ಮಾಧ್ಯಮದ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ಮತ್ತು ಎಲ್ಲ ಸಾರ್ವಜನಿಕರ ಗಮನಕ್ಕೆ, ಸೌಜನ್ಯ ಹೋರಾಟಗಾರರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಯಾಕೆ ನಿರಂತರವಾಗಿ ಈ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ, ನಾವು ಗಮನಿಸ್ತಾ ಇದ್ದೀವಿ. ಆದ್ರೆ ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳಿದ್ರೆ ಆ ನ್ಯಾಯವಾದಿಗಳು ತಕ್ಷಣನೇ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದಾರೆ. ಏನೇ ಬೆಳವಣಿಗೆ ಪೊಲೀಸ್ ಇಲಾಖೆಯ ಜೊತೆಗೆ ಏನೇ ಬೆಳವಣಿಗೆ ಆದ್ರೂ ತಕ್ಷಣಕ್ಕೇನೆ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದಾರೆ. ಆ ನಂತರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ತಕ್ಷಣಕ್ಕೇನೆ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದಾರೆ. ಪಾರದರ್ಶಕತೆಯನ್ನ ಕಾಯ್ದುಕೊಂಡು ಬರಲಾಗ್ತಾ ಇದೆ. ಇಲ್ಲಿ ಯಾವುದು ಕೂಡ ನಮಗೆ ಮುಚ್ಚಿಡ್ತಾರೆ ಅನ್ನುವಂಥ ಸಂಶಯ ಬರ್ತಾ ಇಲ್ಲ. ನಾವು ಯಾವತ್ತಿಗೂ ಕೂಡ ವಿನಾಕಾರಣ ಯಾರನ್ನು ದೂಷಣೆ ಮಾಡಿಲ್ಲ. ಹಿಂಗಾಗಿ ನಮಗೆ ವಿಶ್ವಾಸ ಇದೆ, ಈಗಿನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠರ ಕಾರ್ಯವೈಖರಿಯ ಬಗ್ಗೆ, ಅವರ ನಡೆಗಳು, ಪಾರದರ್ಶಕತೆ ನಡೆಯ ಬಗ್ಗೆ ಮತ್ತು ಅದೇ ರೀತಿ ಧರ್ಮಸ್ಥಳ SHO ಠಾಣಾಧಿಕಾರಿ ಯಾರಿದ್ದಾರೆ ಅವ್ರ ಬಗ್ಗೆನೂ ಕೂಡ ನಮ್ಗೆ ನಂಬಿಕೆ ಇದೆ. ಯಾವತ್ತಿಗೂ ಕೂಡ ವಿನಾಕಾರಣ ಅಲ್ಲ ಸಲ್ಲದ ಆರೋಪವನ್ನ ನಾವು ಯಾರ ಬಗ್ಗೆನೂ ಕೂಡ ಮಾಡಿಲ್ಲ, ಇನ್ನು ಮುಂದೆನೂ ಕೂಡ ಮಾಡೋದಿಲ್ಲ. ಹೀಗಾಗಿ ನಾವು ಸುಮ್ಮನೆ ಇದ್ದೇವೆ. ಅಂದ್ರೆ ಬೆಳವಣಿಗೆ ನಡೀತಾ ಇದೆ. ಆ ಅಡ್ವೊಕೇಟ್ ಟೀಮ್ ಇದೆ, ಏನಿದೆ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಮತ್ತು ಅವರ ಮೇಲೆ ಮಾರ್ಗದರ್ಶನ ಮಾಡತಕ್ಕಂತಹ ಶ್ರೀಯುತ KV Dhananjayan ಅವರು ಎಲ್ಲರೂ ಕೂಡ ಖ್ಯಾತಿವ್ಯಕ್ತ ಮತ್ತು ಸಾಕಷ್ಟು ಜ್ಞಾನ ಇರುವಂತಹ, ಕಾನೂನಿನ ಪ್ರಕ್ರಿಯೆಗಳ ಬಗ್ಗೆ ಜ್ಞಾನ ಇರುವಂತಹ ಒಂದು ವಕೀಲರ ತಂಡನೇ ಇರೋದ್ರಿಂದ ನಮಗೆ ಈ ಪ್ರಕ್ರಿಯೆ ಬಗ್ಗೆ ಒಂದು ನಂಬಿಕೆ ಇದೆ. ಹಿಂಗಾಗಿ ನಾವು ಏನು ಜಾಸ್ತಿ ಮಾತಾಡ್ತಾ ಇಲ್ಲ, ಗಮನಿಸ್ತಾ ಇದ್ದೇವೆ. ಆದರೆ ಇಲ್ಲಿ ಒಂದು ಗಮನಿಸಬೇಕು, ಇದು ಪೊಲೀಸ್ ಇಲಾಖೆಯ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ಕೆಲವೊಬ್ಬರು ಪತ್ರಕರ್ತರು ಕೂಡ ಇಲ್ಲೇನು ಪೊಲೀಸ್ ವರಿಷ್ಠರ ಬಗ್ಗೆ, ಪೊಲೀಸ್ ನಡೆಯ ಬಗ್ಗೆ ಸಂಶಯನ ವ್ಯಕ್ತಪಡಿಸಿದ್ರು, ಅವ್ರಿಗೆ ನೋಟಿಸ್ ಕೂಡ ಕಳಿಸಿದ್ದಾರೆ. ಅನೇಕ ಜನರು ಮಾತಾಡ್ತಾ ಇರ್ತಾರೆ, ಪೊಲೀಸರ ಬಗ್ಗೆ ಸಹಜವಾಗಿ ಸಂಶಯ ವ್ಯಕ್ತಪಡಿಸ್ತಾರೆ. ಅದು ಯಾಕೆ ಅಂತ ಹೇಳಿದ್ರೆ, ಈಗಿನ ಪೊಲೀಸ್ ವರಿಷ್ಠರ ಬಗ್ಗೆ ಆಗಲಿ ಅಥವಾ ಈಗಿನ ಪೊಲೀಸ್ ವ್ಯವಸ್ಥೆ ಬಗ್ಗೆ, ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಬಗ್ಗೆ ಅಲ್ಲ, ಅದು ಹಿಂದೆ ಆದಂತಹ ಕಹಿಯ ಅನುಭವಗಳು ಇದಾವಲ್ಲ. ವೇದವಲ್ಲಿ ಪ್ರಕರಣದಿಂದ 1979ರ ವೇದವಲ್ಲಿ ಪ್ರಕರಣ, ಅದಾದ ನಂತರ ಪದ್ಮಲತಾ ಪ್ರಕರಣ, ಅದಾದ ನಂತರ ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್, ಅದಾದ ನಂತರ ಸೌಜನ್ಯ ಪ್ರಕರಣ ಅಂತೂ ಸಂಪೂರ್ಣವಾಗಿ ದಾರಿ ತಪ್ಪಿಸ್ಬಿಟ್ರು. ಇವತ್ತಿನವರೆಗೂ ಕೂಡ ಈ ಯಾವ ಬರ್ಬರ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ಆರೋಪಿನೇ ಸಿಕ್ಕಿಲ್ಲ. ಅದಕ್ಕೆ ಮುಖ್ಯ ಕಾರಣನೇ ಪೊಲೀಸರು ಒತ್ತಡಕ್ಕೆ ಮಣಿದರು, ಪೊಲೀಸರು ಹಾದಿ ತಪ್ಪಿಸಿದರು, ಅದು ಜನಜನಿತವಾಗಿದೆ.
ಸ್ವತಃ ಸಿಬಿಐನೇ ಹೇಳಿದೆ, ಇಂಥಲ್ಲಿ ಮೆಡಿಕಲ್ ಆಫೀಸರ್ ಮೇಲೆ ದಂಡನೆಗೆ ಒಳಗಾಗಬೇಕು ಅಂತ ವರದಿ ಕೊಟ್ಟರು ಕೂಡ ಅದನ್ನು ಬಹಿರಂಗಗೊಳಿಸದೇನೆ ಅದನ್ನು ಮುಚ್ಚಿಟ್ಕೊಂಡಿದ್ದಾರೆ. ಮೊನ್ನೆ ಜಿ ಮಹಾಂತೇಶ್ ಅವರು ಅದನ್ನು ಬಹಿರಂಗ ಮಾಡಿದ್ದಾರೆ. ಅನೇಕ RTI ಕಾರ್ಯಕರ್ತರು ಈಗ ಅದನ್ನು ಬಹಿರಂಗ ಮಾಡ್ತಾ ಇದ್ದಾರೆ, ಸುಮಾರು ಜನ ಮಾತಾಡ್ತಾ ಇದ್ದಾರೆ. ಆ ಒಂದು ಕಹಿ ಅನುಭವದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ಬಗ್ಗೆ ಅನುಮಾನ ಮೂಡುವುದು ಬಹಳ ಸಹಜ. ಈಗಿರುವಂತಹ ಪೊಲೀಸ್ ವ್ಯವಸ್ಥೆ ಪಾರದರ್ಶಕ, ದಕ್ಷಿಣ ಕನ್ನಡ ಜಿಲ್ಲೆಯ ಪಾರದರ್ಶಕತೆ ಖಂಡಿತ ಇದೆ. ಆದರೆ ಸ್ವತಃ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ನಿಮ್ಮ ರಕ್ಷಣೆಗೆ ಸಾವಿರಾರು ಆರೋಪ ಇರುವಂತಹ ವ್ಯಕ್ತಿ ಏನಿದ್ದಾರೆ, ಮೀಟರ್ ಬಡ್ಡಿ ದಂಧೆ ಆರೋಪ ಇರಬಹುದು, ಈ ಕೊಲೆಗಳ ಆರೋಪ ಇದು, ಆ ಕುಟುಂಬದವರಿಗೆ ಬಹಿರಂಗವಾಗಿ ಸಾರ್ವಜನಿಕವಾಗಿ ನಿಮ್ಮ ರಕ್ಷಣೆಗೆ ಇದ್ದೇವೆ, ಸಾವಿರಾರು ನನ್ನಂತಹ DK ಶಿವಕುಮಾರ್ಗಳು ಬರ್ತಾರೆ ಅಂತ ಹೇಳೋದಕ್ಕೆ ಸಹಜವಾಗಿ ಸಾರ್ವಜನಿಕರಿಗೆ ಒಂದು ಸಂಶಯ ಬರ್ತದೆ. ಓ, ಎಲ್ಲೋ ಏನೋ ಹಾದಿ ತಪ್ಪಿಸಬಹುದು, ಸ್ವತಃ ಹಿರಿಯ ರಾಜಕಾರಣಿಗಳೇ ಇದರದ ಹಾದಿ ತಪ್ಪಿಸಬಹುದು. ಅಷ್ಟೇ ಅಲ್ಲ, ಇನ್ನೊಂದು ಮಾಹಿತಿಯನ್ನ ಇಲ್ಲಿ ನಾನು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೇನೆ. ಇವ್ರು ಏನ್ ಮಾಡಿದ್ದಾರೆ, ಈ ಕುಟುಂಬದವರು, ನೇತ್ರಾವತಿ ತೀರದ ಧರ್ಮೋದ್ಯಮಿ ಕುಟುಂಬದವರು ಅನೇಕ ಹಿರಿಯ IPS ಅಧಿಕಾರಿಗಳಿಗೂ ಕೂಡ ಮದುವೆಯನ್ನ ಮಾಡಿಸಿದ್ದಾರೆ. ಹಿರಿಯ IPS ಅಧಿಕಾರಿಗಳ ಮಕ್ಕಳಿಗೆ ಅವರ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಹಿಂಗಾಗಿ ಸೀನಿಯರ್ ಆಫೀಷಿಯಲ್ಸ್ ಒತ್ತಡ ತರಬಹುದು, ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ಹಿರಿಯ ಅಧಿಕಾರಿ ಒತ್ತಡ ತರಬಹುದು. ಒತ್ತಡ ತಂದು ಈ ತನಿಖೆಯನ್ನ ದಾರಿ ತಪ್ಪಿಸೋದಾಗ್ಲಿ, ತನಿಖೆಯನ್ನ ವಿಳಂಬ ಮಾಡೋ ಪ್ರಯತ್ನ ಮಾಡ್ತಾರೆ. ಆ ಸಾಧ್ಯತೆಗಳು ಇದೆ. ಒಂದು ವೇಳೆ ಅಂತ ಸಾಧ್ಯತೆಗಳು ಕಂಡು ಬಂದ್ರೆ ಖಂಡಿತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಮತ್ತು ಇಡೀ ಎಲ್ಲ ಸೌಜನ್ಯ ಹೋರಾಟಗಾರರು ಸಂವಿಧಾನಬದ್ಧ ನಮ್ಮ ಹಕ್ಕನ್ನ ಚಲಾವಣೆ ಮಾಡಿ ಶಾಂತಿಯುತ ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ. ಅದು ನಮ್ಮ ಹಕ್ಕು. ಯಾಕಂತ ಹೇಳಿದ್ರೆ ತನಿಖೆ ಯಾವ ರೀತಿ ಹೋಗುತ್ತೆ ಅದನ್ನೆಲ್ಲಾನು ಕೂಡ ಅಬ್ಸರ್ವ್ ಮಾಡೋದಕ್ಕೆ ಒಂದು ಒಳ್ಳೆ ಟೀಮ್ ಇದೆ. ಇವತ್ತು ಇಡೀ ರಾಜ್ಯ ಅಲ್ಲ, ದೇಶದ ಕಾನೂನಿನ ತಜ್ಞರು, ವಿಶೇಷವಾಗಿ ಅಡ್ವೊಕೇಟ್ ಒಂದು ಕಮ್ಯುನಿಟಿ, ನಾನು thanks ಹೇಳ್ತಾ ಇದ್ದೇನೆ. ಅನೇಕ ತಜ್ಞರು, ಲಾ ಎಕ್ಸ್ಪರ್ಟ್ ಇದನ್ನು ನೋಡ್ತಾ ಇದ್ದಾರೆ. ಹಿಂಗಾಗಿ ತನಿಖೆ ದಾರಿ ತಪ್ಪಿದರೆ ನಮ್ಗೆ ತಕ್ಷಣನೇ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ನಾವು ತಕ್ಷಣಕ್ಕೆ ಪ್ರತಿಭಟನೆಗೆ ಕರೆಯನ್ನ ಕೊಡ್ತೀವಿ. ಇನ್ನು ಆ ವ್ಯಕ್ತಿಯ ಬಗ್ಗೆ ಕೆಲವೊಬ್ಬರು ವಿನಾಕಾರಣ ನೋಡಿ, he is protected under Witness Protection Act. ನಿನ್ನೆ ತಾನೇ ಅವನಿಗೆ ಪ್ರೊಟೆಕ್ಷನ್ ಆರ್ಡರ್ ಆಗಿದೆ ಅನ್ನೋ ಸುದ್ದಿ ಕೇಳಿ ಬಂದಿದೆ. ಆ ವ್ಯಕ್ತಿಯ ಬಗ್ಗೆ ಊಹಾಪೋಹ ಸುಳ್ಳು ಸುದ್ದಿಗಳು, ಆ ವ್ಯಕ್ತಿಯ ಹೆಸರು, ಅವನು ಅಂಥವನು ಇಂಥವನು, ಇಲ್ಲಿ ಕೆಲಸ ಮಾಡ್ತಿದ್ದ, ಹಂಗೆ ಹಿಂಗೆ ಅಂತೇಳಿ ಏನಾದರೂ ಮಾಡಿದ್ರೆ ನಾನು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ಕೊಳ್ತೇನೆ, ತಕ್ಷಣ ಆ ಪೋಸ್ಟ್ಗಳನ್ನ ಯಾರು ಹಾಕಿದ್ದಾರೆ ಅವ್ರನ್ನ ತಕ್ಷಣನೇ ಬಂಧಿಸಬೇಕು. ಆ ವ್ಯಕ್ತಿಗೆ ಏನಾದರೂ ತೊಂದರೆ ಆದರೆ ಅವರೇ ಕಾರಣ ಅನ್ನೋ ಮಾತನ್ನ ಇಲ್ಲಿ ನಾನು ಸಾರ್ವಜನಿಕವಾಗಿ ಪೊಲೀಸರ ಗಮನಕ್ಕೆ ತರ್ತಾ ಇದ್ದೇನೆ. ಆ ವ್ಯಕ್ತಿ ಹಂಗಿದ್ದ ಹಿಂಗಿದ್ದ ಅನೇಕ ಪೋಸ್ಟ್ಗಳು ಹರಡಾಡ್ತಾ ಇದೆ. ಫೋನ್ನಲ್ಲಿ ಹೇಳೋದು, ದಾರಿ ತಪ್ಪಿಸೋದು, ತನಿಖೆ ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂತವ್ರನ್ನ ಆ ಕಾಯ್ದೆ ಅಡಿ ಅರೆಸ್ಟ್ ಮಾಡಬೇಕು, ಅವ್ರನ್ನ ತನಿಖೆಗೆ ಒಳಸ್ಬೇಕು, ಕಾನೂನು ಕ್ರಮ ಜರುಗಿಸ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು, ನಿನ್ನೆ ನಮ್ಮ ನಾಯಕರಾದಂಥ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ 25ನೇ ವರ್ಷದ ವಾರ್ಷಿಕೋತ್ಸವ ಸಂದರ್ಭದಲ್ಲಿನೂ ಕೂಡ ನಾನು ಒಂದು ಆಗ್ರಹವನ್ನ ಮಾಡಿದ್ದೆ. ಏನಂತ ಹೇಳಿದ್ರೆ, ಒಂದು ಶಾಂತಿಯುತವಾದಂಥ ಪ್ರತಿಭಟನೆಗೆ ದಯವಿಟ್ಟು ನೀವು ಕರೆ ಕೊಡಿ. ಎಲ್ಲ ಏನಾದರೂ ಈ ತನಿಖೆಯ ದಾರಿ ತಪ್ತಾ ಇದೆ, ಒತ್ತಡ ತರ್ತಾ ಇದ್ದಾರೆ ಸರ್ಕಾರದಿಂದ, ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಅದು ಅಥವಾ ಯಾವುದೇ ಪಕ್ಷದ ರಾಜಕೀಯ ಪಕ್ಷದ ನಾಯಕರಾಗಿರ್ಬೋದು. ನಾನು ಇದೇ ಪಕ್ಷ ಅಂತ ನಾವು ಒಂದು ಪಕ್ಷವನ್ನ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ. ಆ ತರ ಏನಾದರೂ ತನಿಖೆ ವಿಳಂಬ ಆದ್ರೆ ನಾನು ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ತಾವು ಒಂದು ಆಗ್ರಹವನ್ನ ಮಾಡಿ ಒಂದು ಕರೆಯನ್ನು ಕೊಡಿ. ಶಾಂತಿಯುತ ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ. ಜನಸಾಮಾನ್ಯರು ಯಾಕಂತ ಹೇಳಿದ್ರೆ ಜನರ ಆಕ್ರೋಶ ಇವತ್ತು ಮುಗಿಲು ಮುಟ್ತಾ ಇದೆ. ಬರೀ ಒಂದು ಎರಡು ಪ್ರಕರಣ ಅಲ್ಲ, ಅನೇಕ ಸಾರಿ ಇದು ನೂರಾರು ಹತ್ಯೆಗಳಾಗಿದೆ. ನಾವು ಕೂಡ ಹೇಳ್ಕೊಂತಾನೆ ಬಂದ್ವಿ. ನಮ್ಗಿಂತ ಮುಂಚೆನೂ ಕೂಡ ಈ ತುಳುನಾಡಿನಲ್ಲಿ ಅನೇಕ ದೊಡ್ಡ ದೊಡ್ಡ ಏನೋ ಆಕ್ಟಿವಿಸ್ಟ್, ಸಿವಿಲ್ ಆಕ್ಟಿವಿಸ್ಟ್, ನಾಗರಿಕ ಸೇವಾ ಟ್ರಸ್ಟ್ನವ್ರು ಇರ್ಬೋದು, ಆನಂತರ ಅನೇಕ ಹೋರಾಟಗಾರರು, ನರೇಂದ್ರ ಅವರಿರ್ಬೋದು, ಬಹಳಷ್ಟು ಜನ ಇದರಲ್ಲಿ, ಸಾರಾ ಅಬೂಬಕರ್ ಇರ್ಬೋದು, ದೊಡ್ಡ ದೊಡ್ಡ ಹೋರಾಟಗಳು ನಡೆದಿದೆ. ಎಲ್ಲವನ್ನು ಕೂಡ ಹತ್ತಿಗೆ ತಾನೇ ಬಂದಿದ್ದರು. ವೇದವಲ್ಲಿ ಪ್ರಕರಣದಿಂದನೂ ಕೂಡ ಅನೇಕ ಎಷ್ಟೋ ಜನ ಸತ್ತು ಹೋದ್ರು, ಹೋರಾಟ ಮಾಡಿ ಮಾಡಿ ಸತ್ತು ಹೋದ್ರು. ಇದು ಈ ದೇಶ ಕಂಡಂತಹ ಅತ್ಯಂತ ದೊಡ್ಡ ಹೋರಾಟ ಇದು. ಇವರು ಮಾಡ್ತಕ್ಕಂಥ ಆನಂತರ ಮೀಟರ್ ಬಡ್ಡಿ ದಂಧೆಯಲ್ಲಿ ಪ್ರತಿದಿನ ಇನ್ನೂ ಕೂಡ ಜನ ಊರು ಬಿಡ್ತಾ ಇದ್ದಾರೆ. ಏನು ಪೊಲೀಸರು ಕ್ರಮ ಕೈಗೊಳ್ತಾ ಇಲ್ಲ, ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ. ಅಕ್ರಮ ಮೀಟರ್ ಬಡ್ಡಿ ದಂಧೆ ನಾವು ಯೋಜನೆ ಮಾಡ್ತೀವಿ, ಅಭಿವೃದ್ಧಿ ಯೋಜನೆ ಮಾಡ್ತೀವಿ ಅಂತ ಹೇಳಿ ಪ್ರತಿನಿತ್ಯ ಮತ್ತೆ 6 ಗಂಟೆಗೆ ಹೋಗಿ ಮೀಟರ್ ಬಡ್ಡಿ ದಂಧೆ ವಸೂಲಿ ಮಾಡಕ್ಕೆ ಬೆಳಿಗ್ಗೆ 6 ಗಂಟೆಗೆ ಹೋಗ್ತಾ ಇದ್ದಾರೆ. ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿ ಯಾರಿಗೆ ಲೈಸೆನ್ಸ್ ಇಲ್ಲ, ಅವರ ಬಡ್ಡಿ ಮನ್ನಾ ಆಗಿದೆ, ಸಾಲ ಮನ್ನಾ ಆಗಿದೆ ಅಂತ ಹೇಳಿದ್ರು ಕೂಡ ಕಾನೂನು ಬಾಹಿರವಾಗಿ ಬಡ್ಡಿ ವಸೂಲಿ ದಂಧೆ ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ಒಂದು ಕರಾಳತೆ ಹಿನ್ನೆಲೆ ದಲಿತರ ಭೂಮಿಯನ್ನ ವಶಕ್ಕೆ ಪಡ್ಕೊಂಡ್ರು.
ಸ್ವತಃ ಈ ಪುತ್ತೂರು AC ಅವರೇ ಹೇಳಿದ್ರು, 7 ಎಕರೆ 59 ಸೆಂಟ್ ಸರ್ಕಾರಕ್ಕೆ ವಾಪಸ್ ಕೊಡಬೇಕು ಅಂತ ಹೇಳಿದ್ರು ಕೂಡ ರಾಜಾರೋಷವಾಗಿ ಸುತ್ತಾಡ್ತಾ ಇದ್ದಾರೆ. ಹಿಂಗಾಗಿ ಆಡಳಿತ ವ್ಯವಸ್ಥೆ ಬಗ್ಗೆ ಒಂದು ಸಂಶಯ ಇದೆ. ಆದ್ರೆ ಈಗ ನಮಗೊಂದು ವಿಶ್ವಾಸ ಇದೆ, ಒಂದು ಒಳ್ಳೆ ಪ್ರಕ್ರಿಯೆ ನಡೀತಾ ಇದೆ, ಪಾರದರ್ಶಕವಾಗಿ ಪ್ರಕ್ರಿಯೆ ನಡೀತಾ ಇದೆ. ಆದ್ರೆ ತನಿಖೆ ದಾರಿ ತಪ್ಪಿದಲ್ಲಿ ಖಂಡಿತ ಆದಷ್ಟು ಬೇಗ ಎಲ್ಲಿ ಹೋರಾಟ ಮಾಡಬೇಕು, ಅದು ವಿಧಾನಸೌಧದ ಎದುರುಗಡೆ ಮಾಡಬೇಕು, ಮುಖ್ಯಮಂತ್ರಿಗಳ ನಿವಾಸದ ಎದುರುಗಡೆ ಮಾಡಬೇಕು, ಅಥವಾ ನ್ಯಾಯಾಲಯದ ಎದುರುಗಡೆನೆ ಮಾಡಬೇಕು, ಅಥವಾ ಜಿಲ್ಲಾ DC ಕಚೇರಿ ಎದುರುಗಡೆನೋ, ಜಿಲ್ಲಾ SP ಅವರ ಕಚೇರಿ ಎದುರುಗಡೆನೋ, ಅಥವಾ ಯಾರು ಬೇಡ, ನಮಗೆ ನಂಬಿಕೆ ಇರುವುದೇ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿನೇ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿನೇ ಪ್ರತಿಭಟನೆ ಮಾಡಬೇಕು. ಇದಕ್ಕೆಲ್ಲವನ್ನು ಕೂಡ ಚರ್ಚೆ ಮಾಡಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಆಗ್ರಹ ಮಾಡಬೇಕು. ಸ್ಥಳವನ್ನು ಕೂಡ ಅಕಸ್ಮಾತ್ ಏನಾದರೂ ಪ್ರಕರಣ ಹಾದಿ ತಪ್ಪೋದಾದ್ರೆ ದಯವಿಟ್ಟು ತಾವು ಒಂದು ಕರೆಯನ್ನ ಕೊಡಿ ಅನ್ನುವಂಥ ವಿನಂತಿಯನ್ನ ನಾನು ಮಾಡ್ತಾ ಇದ್ದೀನಿ. ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾತಾಡ್ತಾರೆ.